ನಮಸ್ಕಾರ, ಲೋಕಾಯುಕ್ತ ದಾಳಿ ಟಿವಿಗೆ ಸ್ವಾಗತ. ನಾನು ಗಾಯತ್ರಿ.
ಬಿಹಾರದಲ್ಲಿ NDA ಗೆಲುವಿಗೆ ಪ್ರಮುಖ 10 ಕಾರಣಗಳು. ಚಿರಾಗ್ ಪಾಸ್ವಾನ್ ಈ ಬಾರಿ ಎನ್ಡಿಎನಿಂದ ಹೊರಹೋಗದಂತೆ ನೋಡಿಕೊಂಡಿದ್ದು, ಇದರಿಂದ ಜೆಡಿಯು ಹೆಚ್ಚಿನ ಕ್ಷೇತ್ರ ಗೆಲ್ಲಲು ಕಾರಣವಾಯಿತು. ಮಹಿಳೆಯರು NDA ಕಡೆಗೆ ಒಲವು ತೋರಿದ್ದು NDA ಭರ್ಜರಿ ಗೆಲುವಿಗೆ ಕಾರಣವಾಗಿದೆ. 2010ರಲ್ಲಿ ನಿತೀಶ್ ಕುಮಾರ್ ಮದ್ಯಪಾನ ನಿಷೇಧಿಸಿದ್ದರು. ಆದರೆ ಮದ್ಯಪಾನ ನಿಷೇಧ ವಾಪಸ್ ಪಡೆಯುವುದಾಗಿ ಹೇಳಿದ್ದು. ಪ್ರಶಾಂತ್ ಕಿಶೋರ್ ಮಹಿಳೆಯರಿಗೆ ಮದ್ಯಪಾನ ನಿಷೇಧ ವಾಪಸ್ ಪಡೆಯುವುದು ಇಷ್ಟ ಇರಲಿಲ್ಲ. ಮಹಿಳೆಯರಿಗೆ 10,000 ರೂಪಾಯಿ ಹಣವನ್ನ ಸೆಪ್ಟೆಂಬರ್ ತಿಂಗಳಿನಲ್ಲಿ ನೀಡಿದ್ದು ಎನ್ಡಿಎಗೆ ವರವಾಯಿತು. ಹೆಚ್ಚಿನ ಸಂಖ್ಯೆಯ ಮಹಿಳೆಯರು NDA ಪರ ಮತ್ತೆ ಮತ ಚಲಾಯಿಸಿದ್ದಾರೆ. ಕಟ್ಟಾ ಸರ್ಕಾರ ಬರುತ್ತೆ ಎಂದು ಮೋದಿ, ನಿತೀಶ್ ಜನರಲ್ಲಿ ಜಂಗಲ್ ರಾಜ್ ಸರ್ಕಾರ ಬರದಂತೆ ತಡೆಯಬೇಕೆಂದು ಪ್ರಚಾರ ಮಾಡಿದ್ದು ವರ್ಕೌಟ್ ಆಗಿದೆ. ಜನರಿಗೆ ಪ್ರತಿ ತಿಂಗಳು 125 ಯೂನಿಟ್ ವರೆಗೂ ಉಚಿತ ವಿದ್ಯುತ್ ನೀಡುವ ನಿತೀಶ್ ಕುಮಾರ್ ಭರವಸೆಯಿಂದ NDA ಕಡೆಗೆ ವಾಲಿದ ಮತದಾರರು. ಯಾದವ್ಯೇತರ ಜನಾಂಗಗಳು ಜೆಡಿಯು ಕಡೆಗೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದು NDA ಗೆಲುವಿಗೆ ಕಾರಣ. ಮುಸ್ಲಿಂ ಸಮುದಾಯದ ಮತಗಳು ಪೂರ್ತಿಯಾಗಿ ಆರ್ಜೆಡಿ ಬೆಂಬಲಿಸದೆ ನಿತೀಶ್ ಕುಮಾರ್ ಕಡೆ ಒಲವು ತೋರಿವೆ. ನಿತೀಶ್ ಕುಮಾರ್ ನಾಯಕತ್ವ, ಅನುಭವ, ಈ ಹಿಂದಿನ ಆಡಳಿತದ ಟ್ರ್ಯಾಕ್ ರೆಕಾರ್ಡ್ NDA ಗೆಲುವಿಗೆ ಕಾರಣವಾಗಿದೆ. ನಿತೀಶ್ ಕುಮಾರ್ ಆಳ್ವಿಕೆಯಲ್ಲಿ ಇದ್ದ ಮಹಿಳೆಯರ ಸುರಕ್ಷತೆ, ಮೂಲಸೌಕರ್ಯ ವೃದ್ಧಿ ಎಲ್ಲವೂ ಎನ್ಡಿಎನತ್ತ ಜನರು ಮತ್ತೆ ಒಲವು ತೋರಲು ಕಾರಣವಾದವು.